ಬಿಜೆಪಿ ಜೆಡಿಎಸ್ ಸೀಟು ಹಂಚಿಕೆ ವಿಚಾರದಲ್ಲಿ ಗೊಂದಲ ಸೃಷ್ಟಿ ಆಗ್ತಾ ಇದೆ. ಮೈತ್ರಿಗೆ ಕಾರ್ಯಕರ್ತರ ವಲಯದಲ್ಲಿ ಬಹುಮತ ಅನ್ನೋದು ಸಿಗ್ತಾ ಇಲ್ಲ. ಲೋಕಸಭಾ ಕ್ಷೇತ್ರದೊಳಗಿನ ಹಲವು ಕಡೆ BJP ಪ್ರಾಬಲ್ಯ ಇದೆ, ಕೆಲವು ಕಡೆ ಮಾತ್ರ JDS ಪಕ್ಷಕ್ಕೆ ಶಕ್ತಿ ಇದೆ. ಈ ಕಾರಣ ನಮ್ಮವರೇ ಸ್ಪರ್ಧಿಸಿದ್ರೆ ಸೂಕ್ತ ಅಂತ BJP ಕಾರ್ಯಕರ್ತರು ಹೇಳ್ತಾ ಇದ್ದಾರೆ. ಮೈತ್ರಿ ಎಂದಾಕ್ಷಣ ನಾವೇ ಎಲ್ಲವನ್ನ ಬಿಟ್ಕೊಡ್ಬೇಕು ಅಂತ ಏನಿಲ್ಲ. ಕ್ಲಸ್ಟರ್ ಸಭೆಗಳಲ್ಲಿ ತಮ್ಮ ಅಭಿಪ್ರಾಯವನ್ನ ಪದಾಧಿಕಾರಿಗಳು ಈ ರೀತಿಯಾಗಿ ಮಂಡಿಸಿದ್ದಾರೆ. ನೋಡಿ, ಇಲ್ಲಿ ಒಂದು ಗಮನಿಸಬೇಕಾಗತ್ತೆ, BJP ಮತ್ತು JDS ಮೈತ್ರಿ ಅಂತೇನೋ ಹೇಳ್ತೋ, ಆದ್ರೆ ಕಾರ್ಯಕರ್ತರ ಮಟ್ಟದಲ್ಲಿ ಆ ಮೈತ್ರಿಗೆ ಒಪ್ಪಿಗೆ ಇದೆಯಾ ಅನ್ನುವಂಥ ಪ್ರಶ್ನೆ ಡೇ ಒನ್ ಇಂದ ಕೂಡ ಇತ್ತು. ಇಲ್ಲಿ JDS ಗೆ BJP ಜೊತೆಗೆ ಹೋಗುವ ಅಥವಾ ಹೊಂದಾಣಿಕೆ ಮಾಡಿಕೊಳ್ಳುವ ಅಥವಾ ಮೈತ್ರಿ ಮಾಡಿಕೊಳ್ಳುವ ಅನಿವಾರ್ಯತೆ ಇದೆ. ಯಾಕಂದ್ರೆ ಅಸ್ತಿತ್ವವನ್ನ ಉಳಿಸಿಕೊಳ್ಳೋದಕ್ಕೆ BJP ಗೆ ಆ ಅನಿವಾರ್ಯತೆ ಇದೆಯಾ? ಕೆಲವು ಭಾಗಗಳಲ್ಲಿ, ಒಂದ್ ಎರಡು ಕ್ಷೇತ್ರಗಳಲ್ಲಿ BJP ಗೆ ಅನಿವಾರ್ಯತೆ ಇರಬಹುದು. ಹೊರತುಪಡಿಸಿದ್ರೆ ಇನ್ನುಳಿದ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ JDS ಗಿಂತ BJP ಸ್ಟ್ರಾಂಗ್ ಇದೆ. ಈ ಸಂದರ್ಭದಲ್ಲಿ ನಾವು ಅವ್ರಿಗೆ ಯಾಕೆ ಹೆಚ್ಚಿನ ಸೀಟನ್ನ ಬಿಟ್ಟುಕೊಡ್ಬೇಕು ಅನ್ನೋದು BJP ಕಾರ್ಯಕರ್ತರ ಪ್ರಶ್ನೆ. ಯಾವುದೇ ಕಾರಣಕ್ಕೂ ಬಿಟ್ಕೊಡೋದು ಬೇಡ, ಹಾಸನ ಒಂದಾದ್ರೆ ಓಕೆ, ಏನೋ ಮಾಡ್ಬೋದು, ಅಲ್ಲಿ JDS ನ ಪ್ರಾಬಲ್ಯ ಇದೆ, ಶಕ್ತಿ ಇದೆ. ಹಾಗಂತ ನಾವು ಮೈಸೂರು, ಮಂಡ್ಯ, ಚಿಕ್ಕಬಳ್ಳಾಪುರ, ಕೋಲಾರ ಇದ್ಯಾವುದನ್ನು ಬಿಟ್ಕೊಡ್ಬೇಕಾಗಿಲ್ಲ. ಎಲ್ಲ ಕಡೆಯಲ್ಲೂ BJP ಸ್ಟ್ರಾಂಗ್ ಆಗಿದೆ, ನಾವು ಕೆಲಸವನ್ನ ಮಾಡಿದ್ರೆ ಆಗತ್ತೆ, JDS ಜೊತೆಗೆ ಮೈತ್ರಿ ಆಗಿದ್ದೀವಿ ಅನ್ನುವಂಥ ಮಾತ್ರಕ್ಕೆ ಎಲ್ಲವನ್ನೂ ಬಿಟ್ಕೊಡ್ಬೇಕು ಅಂತ ಏನಿಲ್ಲ ಅಂತ ಕಾರ್ಯಕರ್ತರು ಹೇಳ್ತಾ ಇದ್ದಾರೆ. ಸೊ ಕಾರ್ಯಕರ್ತರ ಮನಸ್ಸಿನಲ್ಲಿ ಬಹುಮತ ಅನ್ನೋದು ಬರ್ತಾ ಇಲ್ಲ JDS ಜೊತೆಗೆ ಮೈತ್ರಿಗೆ, ಅದರ ಜೊತೆಗೆ ಕ್ಷೇತ್ರವನ್ನ ಹಂಚಿಕೊಳ್ಳೋದಕ್ಕೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಕೇಶ್. ರಾಕೇಶ್, JDS ಮತ್ತು BJP ಮೈತ್ರಿ ಅಂದಾಕ್ಷಣ ದೊಡ್ಡ ದೊಡ್ಡ ನಾಯಕರುಗಳು, ರಾಜ್ಯ ಮಟ್ಟದ ಹೈಕಮಾಂಡ್ ಮಟ್ಟದ ನಾಯಕರುಗಳು ಒಪ್ಕೊಳ್ಬಿಡ್ತಾರೆ. ಆದ್ರೆ ಕಾರ್ಯಕರ್ತರಿಗೆ ಮೊದಲ ದಿನದಿಂದಲೂ ಕೂಡ ಒಂದಷ್ಟು ಅಸಮಾಧಾನ ಅನ್ನೋದು ಇತ್ತು. ಈ ಸಭೆಯಲ್ಲಿ ಅದು ಯಾವ ರೀತಿಯಾಗಿ ಹೊರ ಬಂದಿದೆ, ಈಗ ಲೆಕ್ಕಾಚಾರಗಳು ಏನ್ ನಡೀತಾ ಇದೆ, ಸೀಟು ಹಂಚಿಕೆ ವಿಚಾರದಲ್ಲಿ ಯಾವಾಗ ಒಂದು ಕ್ಲಾರಿಟಿ ಅನ್ನೋದು ಸಿಗುತ್ತೆ ಅಂತ?
ಮೈತ್ರಿ ಮಾಡಿಕೊಂಡಿದ್ದಂತಹ BJP ಜೆಡಿಎಸ್ ನ ಹೊಂದಾಣಿಕೆ ರಾಜಕಾರಣದಲ್ಲಿ ದೊಡ್ಡ ಮಟ್ಟದ ಅಂದ್ರೆ ಮೇಲ್ಮಟ್ಟದ ನಾಯಕರುಗಳಲ್ಲಿ ಈ ಹೊಂದಾಣಿಕೆ ಸಾಧ್ಯವಾದ್ರೂ ಕೂಡ ಕಾರ್ಯಕರ್ತರ ವಲಯದಲ್ಲಿ ಅದಕ್ಕಿನ್ನೂ ಒಮ್ಮತ ಮೂಡಿಲ್ಲ. ಅಸಮಾಧಾನವನ್ನ ಕಾರ್ಯಕರ್ತರು ಈ ವಿಚಾರದಲ್ಲಿ ತೋಡ್ಕೊಳ್ತಲೇ ಇದ್ದಾರೆ. BJP ಯ ಕ್ಲಸ್ಟರ್ಗಳ ಸಭೆಯಲ್ಲೂ ಕೂಡ ಈ ವಿಚಾರ ಹೊರಬಿದ್ದಿದೆ. BJP ರಾಜ್ಯಾಧ್ಯಕ್ಷರ ಎದುರೇ BJP ಕಾರ್ಯಕರ್ತರುಗಳು ಈ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ವಿಧಾನಸಭಾ ಚುನಾವಣೆಯಲ್ಲಿ ಕೇವಲ ಅಂದ್ರೆ ಆ ಕ್ಷೇತ್ರದ ವ್ಯಾಪ್ತಿಯ ಒಳಗಡೆ ಮಾತ್ರ BJP ಮತ್ತು JDS ನ ಪ್ರಾಬಲ್ಯ ಏನು ಅನ್ನೋದನ್ನ ತಿಳಿದುಕೊಳ್ಳುವ ಅವಕಾಶ ಇತ್ತು. ಆದ್ರೆ ಈಗ ಲೋಕಸಭಾ ಚುನಾವಣೆಯಲ್ಲಿ ಬಹುತೇಕ ಕಡೆ BJP Congress JDS ಗಿಂತಲೂ ಹೆಚ್ಚಿನ ಸ್ಥಾನಗಳನ್ನ ಗೆಲ್ಲುವಂತಹ ಮತಗಳಿಕೆ ಪ್ರಮಾಣ ಹೆಚ್ಚಿರುವಂತಹ ಕ್ಷೇತ್ರಗಳು ಜಾಸ್ತಿ ಇದೆ. ಈ ಲೆಕ್ಕಾಚಾರದಲ್ಲಿ ಕೇವಲ ಮೈತ್ರಿಯ ಹೆಸರಿನಲ್ಲಿ ಮಾತ್ರ JDS ಗೆಲ್ಲುವಂತಹ ಕ್ಷೇತ್ರಗಳಲ್ಲಿ ನಮಗೆ ಸೀಟನ್ನ ಬಿಟ್ಟುಕೊಡಿ ಅನ್ನುವಂತ ವಿಚಾರವನ್ನ ಕೇಳಿದ್ರೆ ಅದು ಸರಿಯಲ್ಲ ಅನ್ನುವಂತಹ ವಿಚಾರವನ್ನ, ಅಭಿಪ್ರಾಯವನ್ನ ಅವರು ವ್ಯಕ್ತಪಡಿಸಿದ್ದಾರೆ. ಹಾಸನ ಒಂದನ್ನು ಹೊರತುಪಡಿಸಿದರೆ ಬೇರೆ ಕಡೆಗಳಲ್ಲಿ JDS ನ ಪ್ರಾಬಲ್ಯ ಅಷ್ಟರ ಮಟ್ಟಿಗೆ ಕಾಣ್ತಾ ಇಲ್ಲ. ಹಾಸನದ ವಿಚಾರದಲ್ಲಿ ನಮ್ಗೆ ಯಾವುದೇ ರೀತಿಯ ತಕರಾರು ಇಲ್ಲ. ಆದ್ರೆ ಒಂದು ವೇಳೆ ಅವರು ಕೋಲಾರ ಅಥವಾ ಚಿಕ್ಕಬಳ್ಳಾಪುರ ಕ್ಷೇತ್ರಗಳಲ್ಲಿ ತಮ್ಮ ಟಿಕೆಟ್ಗಳನ್ನ ಕೇಳುವುದಾದ್ರೆ ಅಥವಾ ತುಮಕೂರು ಭಾಗದಲ್ಲಿ ಕೇಳುವುದಾದ್ರೆ ಈ ವಿಚಾರವನ್ನ ನಾವು ಒಪ್ಪಿಕೊಳ್ಳುವುದಕ್ಕೆ ಕಷ್ಟ ಆಗುತ್ತೆ ಅನ್ನುವಂತ ಮಾತನ್ನ ಅವ್ರು ಹೇಳ್ಕೊಂಡಿದ್ದಾರೆ. ಈ ಪ್ರದೇಶಗಳಲ್ಲೆಲ್ಲವೂ ಕೂಡ BJP ಯ ಪ್ರಾಬಲ್ಯ ಹೆಚ್ಚಿದೆ, ಕಾರ್ಯಕರ್ತರ ವಲಯ ಕೂಡ ದೊಡ್ಡದಾಗಿದೆ, JDS ಗಿಂತಲೂ ಹೆಚ್ಚಿನ ಶಕ್ತಿ ನಮ್ಮವರಿಗಿದೆ. ಈ ಹಿನ್ನೆಲೆಯಲ್ಲಿ ಹೊಂದಾಣಿಕೆ ಅಂದಾಕ್ಷಣಕ್ಕೆ ಅವರುಗಳ ಮಾತನ್ನ ಅಥವಾ ಅವರ ಬೇಡಿಕೆಯನ್ನ ಮಾತ್ರ ಒಪ್ಪಿಕೊಳ್ಳುವುದಲ್ಲ, ನಮ್ಮ ವಿಚಾರಧಾರೆಗಳನ್ನು ಕೂಡ ನೀವು ಅವರ ಜೊತೆ ಶೇರ್ ಮಾಡಬೇಕು. ನಮಗೂ ಕೂಡ ಅವರ ಬೆಂಬಲ ಅವಶ್ಯಕತೆ ಇದೆ. JDS ಮತ್ತು BJP ಯ ವೋಟ್ ಶೇರಿಂಗ್ ವಿಚಾರನ ಗಮನಿಸಿದಾಗ BJP ಯ ಪ್ರಮಾಣ ಹೆಚ್ಚಾಗಿದೆ, JDS ಕೆಲವು ಕಡೆ ಸಹಕಾರವನ್ನು ಮಾಡಿಕೊಟ್ಟಿದೆ. ಈಗ ಆ ಸಹಕಾರ ನಮಗೆ ಸಿಕ್ಕಿದೆ ಆದಲ್ಲಿ Congress ಅನ್ನ ಹಿಮ್ಮೆಟ್ಟಿಸುವುದಕ್ಕೆ ನಾವು ಅಂದುಕೊಂಡ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಗೆಲ್ಲುವುದಕ್ಕೆ ಸಹಕಾರವಾಗುತ್ತೆ. ಈ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಯೋಚನೆ ಮಾಡಬೇಕು. ಕಾರ್ಯಕರ್ತ ವಲಯದಲ್ಲಿ ನಾವು ಸಂಧಾನ ಮತ್ತು ಸಹಕಾರದ ವಿಚಾರಕ್ಕೆ ಬದ್ಧವಾಗಿದ್ರು ಕೂಡ ನಮಗೆ ಗೆಲ್ಲುವ ಅವಕಾಶ ಜಾಸ್ತಿ ಇದ್ದಂತ ಸಂದರ್ಭದಲ್ಲಿ ಅವರಿಗೆ ಸೀಟು ಬಿಟ್ಟು ಕೊಡುವುದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂತಹ ಪ್ರಶ್ನೆಯನ್ನ ಅವರು ಮುಂದಿಟ್ಟಿದ್ದಾರೆ. ಈ ವಿಚಾರವಾಗಿ ಸುದೀರ್ಘ ಚರ್ಚೆಗಳು ಕೂಡ ನಡೆದಿದೆ. ರಾಜ್ಯಾಧ್ಯಕ್ಷರ ಗಮನಕ್ಕೆ ಬಂದಿರುವಂತಹ ಈ ವಿಚಾರವನ್ನ ಅಭ್ಯರ್ಥಿ ಆಯ್ಕೆ ವೇಳೆಗೆ ಪರಿಗಣಿಸಿ ವರಿಷ್ಠರ ಜೊತೆ ಚರ್ಚಿಸಿ ಮುಂದುವರಿಯುವ ಮಾತನ್ನ ಅವರು ಹೇಳಿದ್ದಾರೆ. ಆದ್ರೆ ಕಾರ್ಯಕರ್ತರ ವಲಯದಲ್ಲಿರುವ ಅಭಿಪ್ರಾಯಕ್ಕೆ ಎಷ್ಟು ಮನ್ನಣೆ ಸಿಗುತ್ತೆ ಇಲ್ವೋ ಗೊತ್ತಿಲ್ಲ. ಆದ್ರೆ ಹೈಕಮಾಂಡ್ ನಾಯಕರ ವಿಚಾರದಲ್ಲಿರುವಂತಹ ವರಿಷ್ಠರ ಮಾತುಕತೆಗಳು ಮತ್ತು ನಿರ್ಧಾರಗಳು ಏನಾಗ್ತದೆ ಅನ್ನುವಂತ ಕುತೂಹಲವನ್ನು ಕೇಳುತ್ತಿದೆ. ಒಂದು ವೇಳೆ ಅವರು ಅದಕ್ಕೆ ಸಮ್ಮತಿಯನ್ನ ಕೊಡದಿದ್ರೂ ಕೂಡ ಒತ್ತಾಯಪೂರ್ವಕವಾಗಿ BJP ಕಾರ್ಯಕರ್ತರು JDS ಕೆಲಸ ಮಾಡ್ಲೇಬೇಕಾಗತ್ತೆ. ಅದನ್ನ ಮೈತ್ರಿಯ ಧರ್ಮ ಅನ್ನೋದನ್ನ ನಿಭಾಯಿಸಣೆ ಮಾಡುವಂತ ಅನಿವಾರ್ಯತೆ ಕೂಡ ಇದೆ. ಈ ಹಿನ್ನೆಲೆಯಲ್ಲಿ ಕಾರ್ಯಕರ್ತರ ಬೇಕು ಬೇಡಗಳನ್ನು ಕೂಡ ಗಮನದಲ್ಲಿ ಇಟ್ಟುಕೊಂಡು ಮುಂದುವರಿಯುವ ಭರವಸೆಯನ್ನ ಅಧ್ಯಕ್ಷರು ಕೊಟ್ಟಿದ್ದಾರೆ. ಅವುಗಳ ಪರಿಣಾಮ ಏನಾಗುತ್ತೆ ಅನ್ನೋದನ್ನ ಸೀಟು ಹಂಚಿಕೆ ವೇಳೆ ಅಥವಾ ಅಭ್ಯರ್ಥಿಗಳ ಅಂತಿಮ ಪಟ್ಟಿ ಬಿಡುಗಡೆ ವೇಳೆ ಗೊತ್ತಾಗಲಿದೆ ನಿತ್ಯ.
ಓಕೆ, ಧನ್ಯವಾದ ರಾಕೇಶ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.